ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕೊಣ್ಣೂರು ಗ್ರಾಮದ ಹನುಮಾನ್ ದೇವಸ್ಥಾನದಲ್ಲಿ ಯುಗಾದಿ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ನಡೆಸಲಾಯಿತು. ಗ್ರಾಮದಲ್ಲಿ ಯುಗಾದಿ ಪಾಡ್ಯದ ಮರುದಿನ ಬಣ್ಣ ಆಟ ಆಡ್ತಾರೆ. ಈ ಗ್ರಾಮದ ಬೇಟೆಗಾರರು ಯುಗಾದಿ ಪಾಡ್ಯದಂದು ಬೇಟೆ ಆಡಲು ಹೋಗಿ ಮರುದಿನ ಗ್ರಾಮಕ್ಕೆ ಆಗಮಿಸುವಾಗ ಗ್ರಾಮಸ್ಥರು ಬೇಟೆಗಾರರನ್ನ ಬಣ್ಣದಿಂದ ಗ್ರಾಮಕ್ಕೆ ಸ್ವಾಗತಿಸುತ್ತಾರೆ. ಈ ಸಂಪ್ರದಾಯ ಆದಿಕಾಲದಿಂದಲೂ ಕೂಡ ಬಂದಿದೆ. ಯುಗಾದಿ ಪಾಡ್ಯದ ಮರುದಿನ ಬಣ್ಣದಾಟ ಮತ್ತು ರಂಜಾನ್ ಹಬ್ಬ ಒಂದೇ ದಿನ ಬಂದಿರುವುದರಿಂದ ಗ್ರಾಮದಲ್ಲಿ ಶಾಂತಿ ಸಭೆಯನ್ನು ನಡೆಸಲಾಯಿತು. ನೀವೆಲ್ಲರೂ ಒಂದೇ ಗ್ರಾಮದವರಾಗಿದ್ದು ನಿಮ್ಮ ಹಬ್ಬಗಳನ್ನು ಶಾಂತಿ ಮತ್ತು ಸೌಹಾರ್ದತೆಯಿಂದ ಆಚರಿಸಬೇಕು. ನೀವು ಆಚರಿಸುವ ಹಬ್ಬಗಳಿಂದ ಬೇರೆ ಧರ್ಮದವರಿಗೆ ತೊಂದರೆ ಆಗಬಾರ್ದು. ನಾವು ನಮ್ಮ ಧರ್ಮವನ್ನು ಪ್ರೀತಿಸಬೇಕು, ಅನ್ಯ ಧರ್ಮವನ್ನು ಕೂಡ ಗೌರವಿಸಬೇಕು ಅಂತ ತಾಳಿಕೋಟೆ ಪೊಲೀಸ್ ಠಾಣೆಯ ಪಿ ಎಸ್ I Ramanagouda Sankanal ಅವರು ತಿಳಿಸಿದರು. ಮುಸ್ಲಿಂ ಧರ್ಮದ ಹಬ್ಬ ರಂಜಾನ್ ಸೋಮವಾರ ಹತ್ತರಿಂದ ಹನ್ನೊಂದು ಗಂಟೆಗೆ ಪ್ರಾರ್ಥನೆ ಮುಗಿಯುತ್ತೆ. ಹನ್ನೊಂದು ಗಂಟೆ ನಂತರ ನೀವು ಬಣ್ಣದಾಟ ಆಡಬಹುದು. ಬಣ್ಣದ ಆಟದಿಂದ ಬೇರೆಯವರಿಗೆ ತೊಂದರೆ ಆಗಬಾರದು. ಪ್ರತಿ ಗ್ರಾಮದಲ್ಲಿ ಕಿಡಿಗೇಡಿಗಳಿರ್ತಾರೆ, ಅಂಥವರ ಮೇಲೆ ನಿಗಾ ಇರಲಿ. ಗ್ರಾಮಸ್ಥರು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಬುದ್ಧಿ ಹೇಳಬೇಕು. ನಿಮ್ಮ ಮಾತು ಕೇಳದಿದ್ದರೆ ನಮ್ಮ ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿ, ನಾವು ಅವರಿಗೆ ನಮ್ಮ ಭಾಷೆಯಲ್ಲಿ ಹೇಳ್ತೇವೆ ಅಂತ ತಾಳಿಕೋಟೆ ಪೊಲೀಸ್ ಠಾಣೆಯ ಪಿ ಎಸ್ I Ramanagouda Sankanal ಅವರು ಸೂಚಿಸಿದರು. ಈ ಸಂದರ್ಭದಲ್ಲಿ ರೆಡ್ಡಿ ಸಮಾಜದ ಮುಖಂಡರಾದ ಬಾಪುಗೌಡ ದ್ಯಾಪುರ್, ವಾಲ್ಮೀಕಿ ಸಮಾಜದ ಮುಖಂಡರಾದ ಗುರಣ್ಣ ಹತ್ತೂರು, ಯುವ ಮುಖಂಡರಾದ ಶೇಖರ್ ಹತ್ತೂರು, ಅಂಜುಮಾನ್ ಇಸ್ಲಾಂ ಕಮಿಟಿ ಅಧ್ಯಕ್ಷರಾದ ಬಂದೇನವಾಜ್ ಕಡ್ಕೋಳ್ ಮತ್ತು ಎಲ್ಲ ಸಮಾಜದ ಮುಖಂಡರು, ಯುವಕರು ಈ ಶಾಂತಿ ಸಭೆಯಲ್ಲಿ ಪಾಲ್ಗೊಂಡು ತಾಳಿಕೋಟೆ P S I Ramanagouda Sankanal ಅವರಿಂದ ಸಲಹೆಯನ್ನು ಪಡೆದುಕೊಂಡರು. ವರದಿ ಬಂದೇನವಾಜ್ ಕೋಳ, ತಾಳಿಕೋಟೆ.
ನಿಮ್ಮ ಹುಡುಗರನ್ನ ನೀವು ಹದ್ದು ಬಸ್ತಿಲಿ ಇಡಿ. ನಿಮಗೆ ಹದ್ದು ಬಸ್ತಿಲಿ ಇಡಕ್ಕಾಗಲ್ಲ, ನೀವು ಬಿಡ್ರಿ, ನಾವು ಹದ್ದು ಬಸ್ತಿಲಿ ಇಡ್ತೀವಿ. ಅದು ಮುಸ್ಲಿಂ ಬಾಂಧವ ಹುಡುಗರು ಇರ್ಬೋದು, ಹಿಂದೂ ಹುಡುಗರು ಇರ್ಬೋದು.
ಆಮೇಲೆ ಮಾತಾಡ್ತೀನಿ.
ಆ ಮಟ್ಟಕ್ಕೇನು ಇಲ್ಲಿ ವಾತಾವರಣ ಇಲ್ಲ. ಆದಾಗೂ ಕೂಡ ನಾವು ಠಾಣಾಧಿಕಾರಿಯಾಗಿ ಹೇಳ್ಬೇಕಾಗಿದ್ದು ನನ್ನ ಕೆಲಸ ಅದ, ಹೇಳಕ್ ನಾ ಬಂದಿದ್ದೀನಿ. ನಿಮ್ಮ ಹುಡುಗರಿಗೆ ಯಾರೇ ಮಿಸ್ಟೇಕ್ ಮಾಡಿ, ನಿಮ್ಮ ಹುಡುಗರು ಮಾಡ್ಲಿ, ಇನ್ನೊಬ್ಬ ಮಾಡ್ಲಿ, ಇನ್ನೊಬ್ಬ ಮಾಡ್ಲಿ, ತಪ್ಪನ್ನ ತಪ್ಪು ಅಂತ ಹೇಳಕ್ ಏನ್ ಹೋಗ್ಯದ?
ಎಲ್
ಒತ್ತಾಯಪೂರ್ವಕ ಬಣ್ಣ ಹಾಕಿದ್ರೆ ಮತ್ತೆ ನಮ್ಮ ಕಚೇರ ಬಂದು ಕುಂದಿರ್ಬೇಕಾಗ್ತದೆ.
ಎಲ್ಲ ಮಂದಿ ಸರ್, ಅವರೇ ಹತ್ತು ಹತ್ತು ಮಂದಿ ಕರ್ಕೊಂಡು ಸುಂದ ಸುರ್ಕೊಂಡ್ ಕುಡಿಸ್ತಾರೆ ಸರ್. ಎಲ್ಲ ಹಿಂದೂ ಮಂದಿನ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ.
ಗಳಾಗಿ ನನ್ನ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯೊಳಗೆ the best ರೀತಿ ನಾ ಸರ್ವಿಸ್ ಕೊಡಬೇಕು ಸಾರ್ವಜನಿಕರಿಗೆ, ಮತ್ತೆ ಬೇರೆಯವರು ಒಳ್ಳೆ ಜನಗಳನ್ನ ನಾ ಪ್ರೀತಿಯಿಂದ ನೋಡ್ಕೋಬೇಕು. ಠಾಣಾಧಿಕಾರಿಯಾಗಿ, ಪೊಲೀಸ್ ಅಧಿಕಾರಿಯಾಗಿ ಒಳ್ಳೆ ಜನಗಳಿಗೆ ರೆಸ್ಪೆಕ್ಟ್ ಕೊಡಬೇಕು. ನಮ್ಮನ್ನ ಕಂಡ್ರೆ ಯಾರು ಹೆದರ್ಬೇಕು ಅಂದ್ರೆ ಯಾವ ಕಳ್ಳಿದಾನೋ, ಯಾವ ತುಡುಗಿದಾನೋ, ಯಾವ ಸಮಾಜಗ ಶಾಂತಿಗೆ ಭಂಗ ತರ್ತಾನಲ್ಲ, ಅವರಿಗೆ ನನ್ನ ಕಂಡ್ರೆ ಭಯ ಇರ್ಬೇಕು. ಅದು ನಮ್ಮ ಕೆಲಸ. ಒಂದ್ ವರ್ಷ ಎರಡು ವರ್ಷಕ್ಕೆ ಬಂದವರೇ ನಾವು ನಿಮ್ಮ ಪ್ರೀತಿ ವಿಶ್ವಾಸನ ಇಷ್ಟು ಗಳಿಸುವಾಗ ನೀವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ಮಣ್ಣಾಗ್ಬೇಕು ನೀವು, ಹೌದಿಲ್ರಿ? ಒಂದ್ ವರ್ಷಕ್ಕೆ ಬಂದಿರೋ ಎರಡು ವರ್ಷಕ್ಕೆ ಬಂದಿರೋ ನಾನು ಪಿ ಎಸ್ ಐ ಆಗಿ ನಾನು ನಿಮ್ದು ಪ್ರೀತಿ ವಿಶ್ವಾಸ ನಿಮ್ದು ಎಲ್ಲ ಒಳ್ಳೆ ರೀತಿಯಿಂದ ನಮ್ಗೆ ಪ್ರೀತಿಯಿಂದ ನಾವು ಬಯಸ್ತೀವಿ. ನಾವು ಕೂಡ ಒಳ್ಳೆ ಜನರ ಕಂಡ್ರೆ ಪ್ರೀತಿಯಿಂದ ಗೌರವದಿಂದ ನೋಡ್ಕೋತೀವಿ. ಹಂಗ ನಾವು ವರ್ಷ ಎರಡು ವರ್ಷಕ್ಕೆ ಬಂದವರೇ ನಾವು ಇಷ್ಟ ಆಲೋಚನೆ ಮಾಡ್ಬೇಕಾರೆ ನೀವು ಇಲ್ಲಿ ಹುಟ್ಟಿ ಇಲ್ಲೇ ಮಣ್ಣಾಗೋ ನೀವು ಇನ್ನೊಬ್ಬರ ಭಾವನೆಗೆ ಧಕ್ಕೆ ತರಬಾರ್ದು. ನಿಮ್ಮ ಸಮಾಜದ ಹಿರಿಯರೇ ಹಾಗೂ ಗ್ರಾಮಸ್ಥರೇ, ಹೋಳಿ ಹಬ್ಬದ ದಿನ ಎಲ್ಲ ಬೇರೆ ಕಡೆ ಎಲ್ಲ ಬಣ್ಣ ಆಡ್ತಾರೆ. ಬಟ್ ನಿಮ್ಮ ಗ್ರಾಮದಲ್ಲಿ ಯುಗಾದಿ ಹಬ್ಬದ ಪಾಡ್ಯದ ಮರುದಿನ ನಿಮ್ಮ ಗ್ರಾಮದಲ್ಲಿ ಬಣ್ಣ ಆಡೋ ಪ್ರತೀತಿ ಇದೆ. ಅದೇ ದಿನ ಪವಿತ್ರ ರಂಜಾನ್ ಹಬ್ಬ ಕೂಡ ಇರೋದ್ರಿಂದ ಹೋಗಿ ಆ ದಿನ ಗ್ರಾಮದಲ್ಲಿ ಸಭೆ ಮಾಡಿದೆ ಅಂತೇಳಿ. ಏನಿದೆ ಈ ದೇಶದಲ್ಲಿ ಸಂವಿಧಾನದಲ್ಲಿ ಎಲ್ಲ ಧರ್ಮೀಯರಿಗೆ ಎಲ್ಲ ಸಂಪ್ರದಾಯ ವರ್ಗದವರು ಏನಿದ್ದಾರೆ ಅವರವರ ಸಂಪ್ರದಾಯಗಳನ್ನು ಅವರವರ ಪ್ರತೀತಿ ಏನು ನಡ್ಕೊಂಡು ಬಂದದ ಹಿಂದ ಯಾವುದೇ ಧರ್ಮ ಇರಲಿ ಯಾವುದೇ ಜಾತಿ ಇರಲಿ ಅವ್ರ ಭಾವನೆಗಳಿಗೆ ಇನ್ನೊಬ್ಬರು ಧಕ್ಕೆ ತರದೇ ಇರೋ ರೀತಿಯೊಳಗೆ.